ನಮಸ್ಕಾರಪ್ಪ ನಮ್ಮ ಸಾವುಕಾರ ಮಂದಿಗೆ. ಇವತ್ತಿಂದ ನಮ್ಮ ಊರ್ ಜಾತ್ರೆ ಸ್ಟಾರ್ಟ್ ಆತ್ರಿ. ಅದಕ್ಕಾಗಿ ನಮ್ಮ ಅವ್ವ ಊರಿಗೆ ನಿನ್ನೆ ಹೋಗಿದಾಳ್ರಿ. ನಮ್ಮ ಅಣ್ಣ ಬೆಂಗಳೂರಿಂದ ಡೈರೆಕ್ಟ್ ಅಲ್ಲೇ ಬರ್ತಾನೋ. ಈಗ ನಾನು ನಮ್ಮ ಪಪ್ಪ ಊರಿಗೆ ಹೊಂಟಿದೇವ್ರಿ ಇಬ್ರು ಕೂಡಿ. ಮೋತಿ ಮುಚ್ಕೊಂಡ್ ಚಸ್ಮಾ ಹಾಕೊಂಡ್ ಬ್ಯಾಗ್ ತಗೊಂಡ್ ನಾ ಬನ್ನಿ ಡೈರೆಕ್ಟ್ ನಮ್ಮ ಊರ್ ಕೋಚರಿಗೆನ. ಇವತ್ತೈತಿ 14 ಮೇ. ಇವತ್ತ ದ್ಯಾಮವ್ವಗೆ ಮತ್ತೆ ಲಗ್ಮವಾಯಿಗೆ ಉಡಿ ತುಂಬಾ ಕಾರ್ಯಕ್ರಮ ಚಾಲೂ ಇರ್ತೈತಿ. ಮಾವ ಇದೈತಿ ಮಹಾಲಕ್ಷ್ಮಿ ಗುಡಿ ಅಂದ್ರೆ ಲಗ್ಮವಾಯಿ ಗುಡಿ.
ಗುಂಪು ಗುಂಪಲ್ಲಿ
ಹಂಗ ಇದೈತಿ ಲಕ್ಷ್ಮಿ ಗುಡಿ ಅಂದ್ರೆ ದ್ಯಾಮವ್ವ ಗುಡಿ.
ಕಿಲ್ಲ.
ಇವತ್ತು 14 ತಾರೀಕು ಮೊದಲನೇ ದಿನ ರೀ. ಇವತ್ತು ಬೆಳಿಗ್ಗೆ ಉಡಿ ತುಂಬೋದ ಕಾರ್ಯಕ್ರಮ ಇತ್ತು. ಈಗ ತೇರೊಳ ಕಾರ್ಯಕ್ರಮ. ಲಗ್ಮವಾಯಿ ಗುಡಿಯಿಂದ ದ್ಯಾಮವ್ವ ಗುಡಿ ಮಟ್ಟ ತೇರಳ್ಕೊತ ಹೋಗ್ತಾರೆ. ಈಗ ಈ ವಿಡಿಯೋ ಹಿಂಗ್ ನೋಡೋದ್ ಬೇಡ್ರಿ, ಅವನವನ ಮ್ಯೂಸಿಕ್ ಹಾಕಿ ನೋಡೋಣ ಸ್ವಲ್ಪ. ಏ ಏನ ಹಿಂಗಲ್ಲ, ಮ್ಯೂಸಿಕ್ ಹಾಕೋಣ.
ಗಾನ ಚಂದ, ತಟ್ಟೊ ಟಮಟೆಯ ತಾಳ ಚಂದ, ಮಟ್ಕಾನ ಹಾಡಿ.
5 ವರ್ಷಕ್ಕೊಮ್ಮೆ ಜಾತ್ರೆ ಇರ್ತೈತಿ. ಹುಡುಗರೆಲ್ಲ ಫುಲ್ ಕಾವಿನಾಗದಾರ ನೋಡ್ರಿ ಅವನವನ.
ಎನ್ನುವ ಕೋಳಿ ಚಂದ ಎಲ್ಲ.
ಡಾಲ್ಯಾ ಕಡದ್ ಮನಿಗ್ ಬಂದು ಬೆಳಿಗ್ಗೆ ತೇರಾತು. ಈಗ ನೈಟ್ ದ್ಯಾಮವ್ವ ಆಡ್ತಾಳು ಬೆಳತಾಕ. ಮೊದಲನೇ ದಿನ ಉಡಿ ತುಂಬೋದ, ತೇರೆಳದ ಮತ್ತ ದ್ಯಾಮವ್ವ ನೈಟ್ ಎಲ್ಲ ಆಡ್ಸೋದ. ಓಕೆ ಮಾವ, ಇದಾಗಿತ್ತು ಮೊದಲನೇ ದಿನ ನಮ್ ಜಾತ್ರೆ. ಎರಡನೇ ದಿನ ಜಾತ್ರೆ ನಾಳೆ ಬರ್ತೈತಿ. ನಮಸ್ಕಾರ ನಮ್ ಸಾವುಕಾರ ಮಂದಿಗೆ. ಇವತ್ತೈತಿ ನಮ್ ಜಾತ್ರೆ ಎರಡನೇ ದಿನ. ಬೆಳಿಗ್ಗೆ ಅಪ್ಪನ ಕರ್ಕೊಂಡು ಡೈರೆಕ್ಟ್ ಶಂಕೇಶ್ವರಕ್ಕ ಬಂದ್ ಬಿಟ್ನಿ. ಆಟ್ರಾಗ ನಮ್ ದೋಸ್ತರು ಭೇಟಿ ಆದ್ರ ನೋಡ್ರಿ. ಒಂದು ಬ್ಯಾರಲ್ ತಗೊಂಡ ಕೋಚರಿ ಹದಿ ನಡೆದು. ಇವತ್ತೈತಿ ಜೋಡತ್ತಿನ ಕಲ್ಲು ಜಗುವ ಸ್ಪರ್ಧೆ ಮತ್ತ ಸೈಕಲ್ ಶರ್ತಿ. ಏನಾಗಿತ್ತಂದ್ರ ನಾನು ನಮ್ಮ ಅಪ್ಪನ ಜೊತೆ ಬ್ಯಾರಲ್ ತರಕ ಶಂಕೇಶ್ವರಕ್ಕೆ ಹೋಗಿನಿ. ಅಟ್ರಾಗ ಸೈಕಲ್ ಶರ್ತಿ ಚಾಲೂ ಹೋಗ್ಬಿಟ್ಟಿದಾವ್ರಿ. ಆಮೇಲೆ ಡೈರೆಕ್ಟ್ ಊರಾಗ ಬಂದು ಇಲ್ಲೇ ಐತಿ ನೋಡ್ರಿ, ಬರೋ ಬರೋ ಒಂದ್ ಟನ್ ಕಲ್ಲು ಐತಿದ. ಇನ್ನ ಟೈಮ್ ಐತಿ ಹೇಳಿ ಗಾರ್ ಕುಡ್ದ ಮಸ್ತ್ ತಂಪಾದ್ನಿ. ಇಲ್ಲಿ ಮಧ್ಯಾಹ್ನ ಹುಡುಗರೆಲ್ಲ ಫುಲ್ ದುಂಬಡಿ ಹಾಕತ್ತಿರಿ. ಎಲ್ಲ ನಮ್ಮ ಹುಲಿಗಳು ನೋಡ್ರಿ, ಮಸ್ತ್ ಪಕ್ಕಿ. ಶರ್ತಿ ಚಾಲಕ್ ಲೇಟ್ ಆತು. ಎತ್ಗಳು ಬಂದು ನೋಡಿದ ಬಳಕ ಒಂದ ಮಾತ, ಶರ್ತಿ ಸ್ಟಾರ್ಟ್ ಆದನ ಅವನವನ. ಈ ಶರ್ತಿ ಅಂತೂ ನಾ ಫಸ್ಟ್ ಟೈಮ್ ನೋಡ್ನಿ. ಏನಪ್ಪಾ ಅಂತಂದ್ರ 1 ಕ್ವಿಂಟಲ್ ಕಲ್ಲು ಹಚ್ಚಿರ್ತಾರ ಹಿಂದ, ಅದಕ್ಕೆ 2 ಜೋಡೆತ್ತು ಜಗ್ತಿರ್ತಾವು. ಒಂದ್ ನಿಮಿಷ ಒಳಗ ಯಾವ್ದು ಹೆಚ್ಚು ಮೀಟರ್ ಜಾಸ್ತಿ ಓಡಿರ್ತೈತಿ ನೋಡ್ರಿ ಅವ್ರ ಗೆದ್ದಂಗ. ಕೆಟ್ಟ ದುಂಬಡಿ ಹಾಕತ್ತಿದ್ರು ಪಬ್ಲಿಕ್ ಅಂತೂ ಅನಾಹುತ ಕುಡಿತ್ ಬಿಡ್ರಿ. ನಿಮ್ ಕಡೆ ಇದೇ ತರ ಏನ್ರಿ ವಿಶೇಷ ಶರ್ತಿ ಇದ್ದು ಅಂದ್ರೆ ಪಟ್ನ ಕಮೆಂಟ್ ಬಾಕ್ಸ್ ಒಳಗ ಹೇಳ್ಬಿಡ್ರಿ. ಹಂಗ ಶರ್ತಿ ಲವರ್ ಯಾರ್ಯಾರು ನೋಡ್ರಿ, ಮಸ್ತ್ ಮಸ್ತ್ ಕಮೆಂಟ್ ಹಾಕ್ರಿ. ನಾವು ನೋಡೋಣ ಶರ್ತಿ ಲವರ್ ಎಷ್ಟದಾರ ಅನ್ನೋದ. ಅದನ್ನ ಮುಗ್ಸ್ಕೊಂಡ್ ಡೈರೆಕ್ಟ್ ಊರಾಗ ಬಂದು, ಯಾಕಂದ್ರ ಮೊನ್ನೆ ಲಗ್ಮೋಯಿ ಗುಡಿದಿಂದ ದ್ಯಾಮೋಯಿ ಗುಡಿಗೆ ತೇರ್ ಹೋಗಿತ್ತು. ಇವತ್ತ ದ್ಯಾಮೋಯಿ ಗುಡಿದಿಂದ ಲಗ್ಮೋಯಿ ಗುಡಿಗೆ ತೇರ್ ತಗೊಂಡ್ಬರ್ತಾರು. ಎಲ್ಲರೂ ದರ್ಶನ ಮಾಡ್ಕೊರಪ್ಪ ಪಟ ಪಟ. ಆಮೇಲೆ ಸಂಜೆನಾಗ ನಗೆ ಹಬ್ಬ ಕಾರ್ಯಕ್ರಮ ಐತ್ರಿ. ಮಸ್ತ್ ಬಗ್ಗೆ ಕನ್ನಡ ಶಾಲೆಗೆ ಎಲ್ಲಾ ಜನ ಬಂದ್ಬಿಟ್ಟಿದ್ರು ನೋಡ್ರಿ. ನಿಮ್ ಊರ್ ಯಾವ್ದಂದ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಭೈ. ಓಕೆ ಮಾವ್, ಇದಾಗಿತ್ತು ನಮ್ಮ ಊರ್ ಜಾತ್ರೆ ಎರಡನೇ ದಿನ. ನಮಸ್ಕಾರಪ್ಪ ನಮ್ಮ ಸಾವುಕಾರ ಮಂದಿಗೆ. ನಮ್ ಕೋಚರಿ ಊರ್ ಜಾತ್ರೆ ಮೂರನೇ ದಿನ ಐತಿ ಇವತ್ತ.
ಇವತ್ತು ನಮ್ಮ ಊರಾಗ ಒಂದ್ ಎತ್ತ ಒಂದ್ ಕುದುರೆ ಗಾಡಿ ಸೇರ್ತದಾವು. ಮತ್ತ ಹಂಗ ಓಡೋ ಸ್ಪರ್ಧೆ ಇತ್ತು, ಓಡೋ ಸ್ಪರ್ಧೆ ವಿಡಿಯೋ ಮಾಡಿಲ್ಲ.
ಶರ್ತಿ ಮುಂದೆ ಬಿಡೋ ಕ್ರೂಸರ್ ಮೇಲೆ ಹತ್ತಿ ಕೂತ್ ಬಿಟ್ನಿ. ಮಂದಿ ರೋಡ್ ಅಂತೂ ಅನಾಹುತ ಐತ್ ಬಿಡ ಬೈ. ಅಟ್ರಾಗ ಇಲ್ಲಿ ಶರ್ತಿ ಬಿಟ್ಬಿಟ್ರು, ಕಿತ್ಕೊಂಡ್ ಓಡಾಕತ್ತು. ಮೈಂದೇವ್ ನೋನ್ ಮಣ್ಣಗಂಡಿದ್ರು, ದುಮ್ಡಿಯೋ ದುಮ್ಡಿ ಬರೀ. ಆದ್ರೆ ಇಲ್ಲಿ ಹೆಂಗ್ ಬರಾಕತೈತಿ ನೋಡ್ರಿ ಗಾಡಿ, ಒಟ್ಟ ಅನಾಹುತ ನಾವುನ ಒಟ್ಟ ಸಡ್ಲ ಇಲ್ಲ. ಹುಡುಗರೆಲ್ಲ ಫುಲ್ ಕಾವಿನಾಗಿದ್ರು ನೋಡ್ರಿ. ಟೂ ವೀಲರ್ ಮೇಲೆ ಫುಲ್ ದುಮ್ಡಿ ಹಾಕೋತ ನಾವುನ ಸಡ್ಲ ಇಲ್ಲ ಒಟ್ಟ. ಶರ್ತಿ ಗಾಡಿ ಎಲ್ಲ ವಾಪಸ್ ಬಂದ್ಬಿಟ್ಟು ಯಾರ್ಯಾರ ನಂಬರ್ ಬಂದೈತಿ ನೋಡ್ನು. ಮಂದಿ ಅಂತೂ ಅನಾಹುತ ಕುಡಿತ್ ಬಿಡ್ರಿ.
ಇದ್ರ ವಿಚಾರ 1 ನಂಬರ್ ಬಂದೈತಿ ನೋಡ್ರಿ. ಒಂದ್ ಎತ್ತ ಒಂದ್ ಕುದ್ರಿದ. ಕಪ್ಸಿ ಪಾಳಿಕರಿಂದ 2 ನಂಬರ್ ಬಂದೈತಿ ನೋಡ್ರಿ. ಇದ್ರ ಕುದುರೆಗೆ ಹೋಗೈತಿ ಮುಂದ ಎತ್ತ ಅಷ್ಟೇ ಐತಿ.
ಹಂಗ ಇದ 3 ನಂಬರ್ ಬಂದೈತಿ ನೋಡ್ರಿ. ಅಲ್ಲಿಂದ ಡೈರೆಕ್ಟ್ ಮನಿಗ್ ಬನ್ನಿ. ಅವನ್ ಕರ್ಕೊಂಡ ಊರಾಗ ಬರೋ ಮಟ ಗುಡಿಗಿರಿಂದ ಮಾಮ ಮತ್ತ ಅಕ್ಕನು ಬಂದ್ಬಿಟ್ಟಿದ್ರು. ಫಸ್ಟ್ ಬಂದ ಲಗ್ಮೋಯಿ ಗುಡಿಗೆಲ್ಲ ದರ್ಶನ ಮಾಡ್ಕೊಂಡ ಆಮೇಲೆ ಬಂದು ರಥದಾಗಿರೋ ದ್ಯಾಮೋಯಿ ಗುಡಿ ದರ್ಶನ ಮಾಡ್ಕೊಳಕ ಖುಷಿಗಟ್ಟೆ ಜಂಪಿಂಗ್ ಜಂಪಂಗ್ ಆಡಿಸಿ ಅಲ್ಲಟ್ ಕುಲ್ಪಿ ತಿಂದ ಡೈರೆಕ್ಟ್ ಸಂಜೆನಾ ಬಂದಿದ್ದು ಆರ್ಕೆಸ್ಟ್ರಾ ನೋಡಾಕ. ನಮ್ ಕೋಚರಿ ಜಾತ್ರೆಗೆ ಯಾರ್ಯಾರು ಬಂದ್ರಿ ಬೈ, ಯಾವ್ಯಾವ ಊರದಿಂದ ಕಮೆಂಟ್ ಹಾಕ್ರಿ. ಓಕೆ ಬೈ, ಇದಾಗಿತ್ತು ನಮ್ ಜಾತ್ರಿ ಮೂರನೇ ದಿನ. ನಮಸ್ಕಾರಪ್ಪ ನಮ್ಮ ಸಾವುಕಾರ ಮಂದಿಗೆ. ನಾಷ್ಟಾ ಮಾಡಿ ಊರಾಗ ಬಂದು ಇವತ್ತೈತಿ ಜಾತ್ರಿ ನಾಲ್ಕನೇ ದಿನ.
ಕುದುರೆ ಗಾಡಿ ಶರ್ತಿ ಮತ್ತ ಜೋಡಿ ಎತ್ತಿನ 1 ನಿಮಿಷದ ತೆರಿ ಬಂಡಿ ಶರ್ತಿ ಅದಾವ. ಫಸ್ಟ್ ಈಗ ಕುದುರೆ ಗಾಡಿ ಶರ್ತಿ ನೋಡ್ಕೊಂಡ್ ಬರೋಣ ಬರ್ರಿ, ಆಮೇಲೆ ತೆರಿ ಬಂಡಿ ಶರ್ತಿ ನೋಡೋಣ.
ಶರ್ತಿ ಬಿಡಾಕಿನ ಟೈಮ್ ಐತಿ ಹೇಳಿ ನಾ ನಮ್ಮನ್ನ ಬಂದು ದ್ಯಾಮೋಯ್ ತೇರ್ತಕ ಮಸ್ತ್ ಬಗ್ಗೆ ಫೋಟೋದ ತಕೊಂಡ್ ನೋಡ್ರಿ. ಅಲ್ಲಿಂದ ನಮ್ಮೂರು ಸೀಮಿಗ್ ಬಂದ್ ನಿಂತಿದ್ದು.
ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದ.
ಆಮೇಲೆ ವಾಪಸ್ ಊರಾಗ ಬಂದು ಕುದುರೆಗಳು ಎಲ್ಲ ಬಂದು ನೋಡ್ರಿ. ಅಟ್ರಾಗ ಕುದುರೆ ಶರ್ತಿ ಅಂತೂ ಜೋರದ ಬಿಡು ಮಾವಿನ. ಮಂದಿ ಗದ್ಲ ನೋಡಿದ್ಬೇಕು ಒಂದ ಮಾತ.
ಈಗ ಅದಾವು ಜೋಡಿ ಎತ್ತಿನ 1 ನಿಮಿಷ ತೆರಿ ಬಂಡಿ ಶರ್ತಿ ನೋಡೋಣ ಬರ್ರಿ. ಪಬ್ಲಿಕ್ ಅಂತೂ ಅನಾಹುತ ಬಂದ್ಬಿಟ್ಟೈತಿ.
ರಂಜಿತಾ ನಾವೆಲ್ಲ ನಿಂತ್ ಬಿಟ್ಟಿದ್ದು ಶರ್ತಿ ನೋಡಾಕ. ಅಟ್ರಾಗ ತೆರೆ ಬಂಡಿ ಬಂತು, ಹಂಗ ಎತ್ತುಗಳು ಬರಾಕತ್ತಿದ್ದು, ಅನಾಹುತ ಇದ್ದು ಬಿಡ್ರಿ ಎತ್ತುಗಳಂತೂ. ಅಟ್ರಾಗ ಶರ್ತ್ ಬಿಟ್ರ ಅವನ. ಈ ಶರ್ತಿ ವಿಶೇಷ ಏನಪ್ಪಾ ಅಂತಂದ್ರ ತೆರಿ ಬಂಡಿ ಒಳಗ ನಡುವ ಕೊಡ್ಡ ಹಾಕಿರ್ತಾರ್ರಿ, ಅದ್ರಾಗ ಉಸುಗಿನ ಚೀಲ ಇಟ್ಟಿರ್ತಾರ್ರಿ. ಅದನ್ನ ಜಕ್ಕೊಂಡ ಹೋಗೋದು, ಗಾಳಿ ತಿರ್ಗಂಗಿಲ್ಲ ಒಟ್ಟ. ಒಂದ್ ನಿಮಿಷ ಒಳಗೆ ಎಷ್ಟು ಹೋಗ್ತೈತಿ ನೋಡೋದು. ಆಮೇಲೆ ಡೈರೆಕ್ಟ್ ಅಲ್ಲಿಂದ ಮನಿಗ್ ಬಂದ ನೈಟ್ ವಾಪಸ್ ಊರಾಗ ಬಂದಿದ್ದು ಮಸ್ತ್ ಬಗ್ಗೆ ಲೈಟಿಂಗ್ ಎಲ್ಲ ನೋಡಾಕ. ಇದೈತಿ ಲಗ್ಮೋಯಿ ಗುಡಿ. ನಮ್ಮೂರ್ ಗ್ರಾಮ ದೇವತೆ ಲಗ್ಮೋಯಿ ಮತ್ತು ದ್ಯಾಮೋಯಿ ಅದಾರು. ಹಂಗ ಆಮೇಲೆ ನಾಟಕ ಇತ್ರಿ ಮಸ್ತ್ ಬಗ್ಗೆ ನೋಡಾಕ್ ಬಂದಿದ್ದು. ನಾಟಕ ಮುಗಿಸ್ಕೊಂಡ ಡೈರೆಕ್ಟ್ ಮನಿಗೆ ಬಂದು ನೋಡ ಮಾವ. ಇದಾಗಿದ್ದೆ ನಮ್ಮೂರ್ ನಾಲ್ಕನೇ ದಿನ. ನೀವ್ ಈಗ ಏನ್ ಮಾಡ್ಬೇಕಂದ್ರ ನಿಮ್ ಊರ ಹೆಸರು ಜೊತೆ ನಿಮ್ ಊರ್ ದೇವ್ರ ಗ್ರಾಮ ದೇವತೆ ಯಾವ್ದಂತ ಕಮೆಂಟ್ ಬಾಕ್ಸ್ ಒಳಗೆ ನನಗೆ ಹೇಳ್ಬೇಕ್ರಿ. ನಮಸ್ಕಾರಪ್ಪ ನಮ್ಮ ಸಾವುಕಾರ ಮಂದಿಗೆ. ಇವತ್ ನಮ್ ಜಾತ್ರೆ ಐತಿ ಕೊನೆ ದಿನ, ಅಂದ್ರ ಐದನೇ ದಿನ. ಇವತ್ ಅದಾವ ಎತ್ಗೋಳ್ ಗಾಡಿ ಶರ್ತಿ. ಬಹಳ ಎತ್ಗಳು ಜೋಡಿ ಬಂದಿದ್ರು ನಮ್ಮ ಊರ್ ಕೋಚರಿ ಜಾತ್ರೆ ಶರ್ತಿಗೆ ಇವತ್ತ. ಇದ್ರಾಗ ಮೊದ್ಲೇ ಬಹುಮಾನ 80,000 ಐತ್ರಿ ಇವತ್ತ. ಅನಾವತ್ತ ದೊಡ್ಡ ಶರ್ತಿ ಅದಾವು. ಬರ್ರಿ ಅಟ್ ನಂಬರ್ ಯಾರ್ಯಾರು ಬಂದೈತಿ ನೋಡ್ಕೊಂಡ್ ಬರೋಣ ಅಂತ.
ಶಿರೋಳ ಸೌದತ್ತಿ 1 ನಂಬರ್ ಬಂದೈತಿ ನೋಡ್ರಿ. ಶಿರ್ಗುಪ್ಪಿಂದ 2 ನಂಬರ್ ಬಂದೈತಿ ನೋಡ್ರಿ. ಮೈನಟಿ ಕಾರ್ಜಾಳ 3 ನಂಬರ್ ಬಂದೈತಿ ನೋಡ್ರಿ. ಇದು ಲೋನರ್ವಾಡಿ, ಇದು ಕುರ್ನಿರಿ, ಇದು ಬಂದೈತಿ 4 ನಂಬರ್ ನೋಡ್ರಿ.
ಇವತ್ತ ದ್ಯಾಮೋಯ್ ಸಿಮ್ಗೆ ಹೋಗ್ತಾಳು. ನಮ್ಮ ಅಕ್ಕ, ನಮ್ಮ ತಾತ, ನಮ್ಮ ಮಾಮ ಎಲ್ಲ ನಾವು ಊರಾಗ ಬಂದಿದ್ದು. ಮಸ್ತ್ ಬಕ್ಕಿ ಭಂಡಾರ ಚೀಲ ತಗೊಂಡಿದ್ದು. ಇವ್ರು ನಮ್ಮ ಫ್ಯಾಮಿಲಿ ಅದಾರ ನೋಡ್ರಿ ಎಲ್ಲ. ಒಂದ್ ಡೈಲಾಗ್ ಹೊಡೆದ ಒಳಗ್ ಹೋಗೋಣ ಬರ್ರಿ. ಜನ ಬಾಳ ಕುಡಿತ್ ನೋಡ್ರಿ. ಮಸ್ತ್ ಪಕ್ಕಿ ಒಳಗ್ ಬಂದ ದ್ಯಾಮೋಯ್ ಮೇಲೆ ಭಂಡಾರ ಆರ್ಸಿನಿ. ಓಕೆ ಮಾವ, ಇನ್ನ ಮಾತಾಡಂಗಿಲ್ಲ, ಬರೀ ಮ್ಯೂಸಿಕ್ ಹುಡುಗರು ದುಂಬಡಿನ ಕೇಳ್ರಿ ಒಟ್ಟ.
ಇದಾಗಿತ್ತು ಮಾವ ನಮ್ಮ ಜಾತ್ರೆ ಕೊನೆ ದಿನ, ಅಂದ್ರೆ ಐದನೇ ದಿನ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪಕ್ಕ ಶೇರ್ ಮಾಡ್ರಿ. ಮತ್ತೆ ಭೇಟಿಯಾಗೋಣ.